ಜೈ ಭೀಮ್, ಜೈ ಭೀಮ್, ಜೈ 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 ಭೀಮ್, ಜೈ ಭೀಮ್, ಜೈ ಭೀಮ್. ಮಾದಿಗ ಹೋರಾಟ ಸಮಿತಿಯ ಹೋರಾಟಕ್ಕೆ, ಮಾದಿಗ ಹೋರಾಟ ಸಮಿತಿಯ ಹೋರಾಟಕ್ಕೆ ಜೈ ಮಾದಿಗ, ಜೈ ಮಾದಿಗ, ಜೈ ಮಾದಿಗ, ಜೈ ಮಾದಿಗ, ಜೈ ಜೈ ಭೀಮ್, ಜೈ ಭೀಮ್, ಜೈ ಭೀಮ್, ಜೈ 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 ಭೀಮ್, ಜೈ ಭೀಮ್, ಜೈ ಭೀಮ್. ಒಳ ಮೀಸಲಾತಿ ಜಾರಿಗೆ ಶ್ರಮ ವಹಿಸಿದಂತೆ ಎಲ್ಲರಿಗೂ ಅಭಿನಂದನೆ, ಅಭಿನಂದನೆ. ಒಳ ಮೀಸಲಾತಿ ಜಾರಿಗಾಗಿ ಶ್ರಮಿಸಿದಂತೆ ಎಲ್ಲರಿಗೂ ಅಭಿನಂದನೆ, ಅಭಿನಂದನೆ. ಜೈ ಮಾದಿಗ, ಜೈ ಮಾದಿಗ.
ಸುಪ್ರೀಂ ಕೋರ್ಟ್ನ ಐತಿಹಾಸಿಕ ತೀರ್ಪನ್ನು ಸ್ವಾಗತಿಸಿ ವಿಜಯೋತ್ಸವ. ಒಳ ಮೀಸಲಾತಿಯನ್ನು ರಾಜ್ಯ ಸರ್ಕಾರ ಜಾರಿಗೆ ಕ್ರಮ ವಹಿಸಿ ಎಂದು ದಲಿತ ಮುಖಂಡರ ಆಗ್ರಹ. ಒಳ ಮೀಸಲಾತಿಯನ್ನು ನೀಡಬಹುದು ಎಂದು ಸುಪ್ರೀಂ ಕೋರ್ಟ್ ನೀಡಿರುವ ಐತಿಹಾಸಿಕ ತೀರ್ಪನ್ನು ಗುಡಿಬಂಡೆ ತಾಲೂಕಿನ ದಲಿತ ಸಂಘಟನೆಗಳ ಒಕ್ಕೂಟದ ಮುಖಂಡರು ಸ್ವಾಗತಿಸಿ ವಿಜಯೋತ್ಸವವನ್ನು ಆಚರಣೆ ಮಾಡಿದರು. ಗುಡಿಬಂಡೆ ಪಟ್ಟಣದಲ್ಲಿನ ಅಂಬೇಡ್ಕರ್ ವೃತ್ತದಲ್ಲಿ ತಾಲೂಕಿನ ದಲಿತ ಸಂಘಟನೆಗಳಿಂದ ಒಕ್ಕೂಟದಿಂದ ಮುಖಂಡರು ಸೇರಿಕೊಂಡು ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಪುತ್ಥಳಿಗೆ ಹೂವಿನ ಹಾರವನ್ನು ಹಾಕಿ ಪಟಾಕಿಗಳನ್ನು ಸಿಡಿಸಿ ಮುಖಂಡರು ಪರಸ್ಪರ ಸಿಹಿ ಹಂಚಿಕೊಂಡು ಸಂಭ್ರಮಾಚರಣೆ ಮಾಡಿ ವಿಜಯೋತ್ಸವವನ್ನು ಆಚರಣೆ ಮಾಡಿದರು. ಈ ವೇಳೆ ದಲಿತ ಸಂಘಟನೆಗಳ ಒಕ್ಕೂಟದ ಮುಖಂಡ ಡಾಕ್ಟರ್ ನಾರಾಯಣ ಸ್ವಾಮಿ ಮಾತನಾಡಿ, ಒಳ ಮೀಸಲಾತಿ ಜಾರಿಗಾಗಿ ಸರಿಸುಮಾರು ಮೂವತ್ತೈದು ವರ್ಷಗಳ ಕಾಲ ನಿರಂತರವಾಗಿ ಹೋರಾಟ ಚಳುವಳಿಯನ್ನು ಮಾಡಿದ ಹೋರಾಟದ ಪರಿಣಾಮದಿಂದ ಆ ಕಷ್ಟ ನಷ್ಟಗಳನ್ನು ಮಾನ್ಯ ಸುಪ್ರೀಂ ಕೋರ್ಟ್ ನ್ಯಾಯಪೀಠವು ಗಂಭೀರವಾಗಿ ಪರಿಗಣಿಸಿ ಒಳ ಮೀಸಲಾತಿಯನ್ನು ರಾಜ್ಯ ಸರ್ಕಾರಗಳು ನೀಡಬಹುದು ಎಂದು ನೀಡಿರುವಂತಹ ತೀರ್ಪು ಆಗಿರುವುದರಿಂದ ಇದನ್ನು ರಾಜ್ಯ ಸರ್ಕಾರ ಜಾರಿ ಮಾಡಬೇಕೆಂದು ಆಗ್ರಹಿಸಿದರು.
ಇವತ್ತು ತುಂಬಾ ಸಾಮಾಜಿಕವಾಗಿ, ಆರ್ಥಿಕವಾಗಿ, ರಾಜಕೀಯವಾಗಿ ಈ ದೇಶದಲ್ಲಿ ತುಳಿತಕ್ಕೆ ಒಳಗಾಗಿ ಒಳಗಾಗಿರ್ತಕ್ಕಂಥ ಮಾದಿಗ ಜಾತಿಗೆ ನಿನ್ನ ಸುಪ್ರೀಂ ಕೋರ್ಟು ತೀರ್ಪನ್ನ ಕೊಟ್ಟಿದೆ. ಈ ಜಾತಿಗೆ ಒಳ ಮೀಸಲಾತಿಯನ್ನ ಜಾರಿ ಮಾಡಬಹುದು, ಒಳ ಮೀಸಲಾತಿಯನ್ನ ಜಾರಿ ಮಾಡಿ ಅಂತೇಳಿ ಒಂದು ತೀರ್ಪನ್ನ ನೀಡಿದೆ. ಈ ತೀರ್ಪಿಗೆ ನಾವು ಗುಡಿಬಂಡೆ ತಾಲೂಕಿನ ಸಮಸ್ತ ಫಲಾನುಭವಿಗಳು ಸ್ವಾಗತವನ್ನ ಕೋರ್ತಾ ಇದ್ದೇವೆ. ಮತ್ತೆ ಆ ನ್ಯಾಯಪೀಠಕ್ಕೆ ನಾವು ಕೈ ಜೋಡಿಸಿ ಇವತ್ತು ಒಂದು ಅಭಿನಂದನೆಗಳನ್ನ ಸಲ್ಲಿಸ್ತಕ್ಕಂತ ಒಂದು ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದೀವಿ.
ಬಂಧುಗಳೇ, ಇಡೀ ದೇಶವ್ಯಾಪ್ತಿ ಮೂವತ್ತೈದು ವರ್ಷಗಳ ಕಾಲ ಮಂದಕೃಷ್ಣ ಮಾದಿಗ ಅವರ ನಾಯಕತ್ವದಲ್ಲಿ ಏನು ಮಾದಿಗ ಜಾತಿಗೆ ಒಳ ಮೀಸಲಾತಿ ಜಾರಿಯಾಗಬೇಕು ಅಂತೇಳಿ ನಿರಂತರವಾಗಿ ಹೋರಾಟ ಮಾಡಿ ಚಳುವಳಿಯನ್ನ ಕಟ್ಟಿ, ಆ ಹೋರಾಟದಲ್ಲಿ ನಿರಂತರ ಚಳುವಳಿಯಲ್ಲಿ ಅನೇಕರ ಪ್ರಾಣ ತ್ಯಾಗ ಬಲಿದಾನಗಳಾಗಿದೆ. ಈ ಎಲ್ಲ ತ್ಯಾಗ ಬಲಿದಾನಗಳಿಂದ ಇವತ್ತು ಮಾನ್ಯ ಸುಪ್ರೀಂ ಕೋರ್ಟ್ ನ್ಯಾಯಾಧೀಶರುಗಳು ಇವತ್ತು ನಮಗೆ ಒಂದು ತೀರ್ಪನ್ನ ಕೊಟ್ಟು, ಈ ಜನರು ಕೂಡ ಭೂಮಿ ಮೇಲೆ ಬದುಕಬೇಕು, ಇವರು ಮನುಷ್ಯರೇ ಅಂತೇಳಿ, ಇವ್ರಿಗೆ ಹಕ್ಕುಗಳು ಸಿಗಬೇಕು ಮತ್ತಷ್ಟು ಅಂತೇಳಿ ಗುರುತಿಸಿರ್ತಕ್ಕಂಥದ್ದು ನಮ್ಗೆಲ್ರಿಗೂ ಕೂಡ ಇವತ್ತು ಹೆಮ್ಮೆಯ ವಿಷಯ ಆಗಿದೆ. ಬಂಧುಗಳೇ, ಇಂತಹ ಸಂದರ್ಭದಲ್ಲಿ ಮಂದಕೃಷ್ಣ ಮಾದಿಗ ಅವರ ನಾಯಕತ್ವವನ್ನು ಇವತ್ತು ನಾವು ಸ್ಮರಿಸಬೇಕಾಗಿದೆ. ಒಬ್ಬರು ಇಡೀ ಆಂಧ್ರ ದೇಶ ಆಂಧ್ರ ಪ್ರದೇಶದಲ್ಲಿ ಆ ಚಳುವಳಿಯನ್ನ ಕಟ್ಟಂತ ಸಂದರ್ಭದಲ್ಲಿ ಅವರ ಒಬ್ಬಂಟಿಯ ಹೋರಾಟದಲ್ಲಿ ಇವತ್ತು ಲಕ್ಷಾಂತರ ಸಂಖ್ಯೆಯಲ್ಲಿ ಇವತ್ತು ಫಲಾನುಭವಿಗಳಾಗಿ ಇವತ್ತು ಇಲ್ಲಿ ನಿಂತು ಈ ಫಲಾನುಭವಿಗಳಾಗಿ ಇವತ್ತು ಸ್ವೀಕಾರ ಮಾಡಲಿಕ್ಕೆ ತಯಾರಾಗಿದ್ದೇವೆ. ಇವತ್ತು ರಾಜಕೀಯವಾಗಿ, ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ ಎಲ್ಲಾ ರಂಗಗಳಲ್ಲೂ ಕೂಡ ಇವತ್ತು ಮೀಸಲಾತಿ ಇಲ್ಲದೆ ನೂರ ಒಂದು ಜಾತಿಯಲ್ಲಿ ಮೀಸಲಾತಿ ಸಿಗದೆ ಅನ್ಯಾಯಕ್ಕೊಳಗಾಗಿರ್ತಕ್ಕಂಥ ಮಾದಿಗ ಜಾತಿಗೆ ಇವತ್ತು ನ್ಯಾಯ ತೋರಿಸ್ಕೊಟ್ಟಿರ್ತಕ್ಕಂಥದ್ದು, ಆ ಬದ್ಧತೆಗೆ, ಆ ತೀರ್ಪಿಗೆ ಇವತ್ತು ನಾವು ತಲೆಬಾಗಬೇಕಾಗಿದೆ, ಅವ್ರಿಗೆ ಗೌರವವನ್ನು ಸಲ್ಲಿಸಬೇಕಾಗಿದೆ.
ಈ ಸಂದರ್ಭದಲ್ಲಿ ದಲಿತ ಸಂಘಟನೆಗಳ ಮುಖಂಡರಾದ ಬ್ರಾಹ್ಮಣರಹಳ್ಳಿ ನರಸಿಂಹಮೂರ್ತಿ, ಚಲಪತಿ, ಕೆ ನರಸಿಂಹಪ್ಪ, ಈಶ್ವರಪ್ಪ, ಅದೇಪ, ನರಸಿಂಹಪ್ಪ, ಅಶ್ವಥಪ್ಪ, ರಾಮಂಜಿ, ನಾಗರಾಜ್, ವೆಂಕಟೇಶ್, ಪೂಜಪ್ಪ, ಗಂಗಾಧರಪ್ಪ, ನಾರಾಯಣಪ್ಪ, ರಾಜು, ಅಶ್ವಥಪ್ಪ, ಸಂತೋಷ್, ಕೃಷ್ಣಪ್ಪ, ಜಗನ್ನಾಥ್, ಶ್ರೀನಿವಾಸ್, ಅಮರಾವತಿ ಮಂಜುನಾಥ್, ಜಾಂಬವ ಸೇನೆ ಶ್ರೀನಿವಾಸ್, ಅಂಜಿನಪ್ಪ ಸೇರಿದಂತೆ ಇನ್ನಿತರರು ಭಾಗವಹಿಸಿದ್ದರು.